Hi friends, welcome to my channel. Seetharama ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಶ್ಯಾಮ್ ಹತ್ರ ರಾಮ್ ಕೇಳ್ತಾನೆ, ನೋಡಿ ನೀವು ಅವರ ಬಾಡಿಗೆ ತಾಯಿ ಹುಡುಕುವುದಕ್ಕೆ ಏನೂ ಇಲ್ವಾ, ನೀವು ಅವರನ್ನು ನೋಡಿಲ್ವಾ ಅಂತ ಕೇಳಿದ್ದಕ್ಕೆ, ಇಲ್ಲ ರಾಮ್, ಅವರು ಯಾರು ಅಂತಲೇ ನಮಗೆ ಗೊತ್ತಿಲ್ಲ, ಅವರಿಗೂ ನಮ್ಮ ಬಗ್ಗೆ ವಿಚಾರ ಏನೂ ಗೊತ್ತಿಲ್ಲ ಅನಿಸುತ್ತದೆ, ಎಲ್ಲ ಡಾಕ್ಟರ ಮುಖಾಂತರ ನಾವು ಮಾಡಿದ್ದು ಅಂತ ಹೇಳಿದ್ದಕ್ಕೆ ಶ್ಯಾಮ್ನ ಹೆಂಡ್ತಿ ನನಗೆ ಯಾಕೋ ಆ ಡಾಕ್ಟರ್ ಮೇಲೆ ಅನುಮಾನ ಅಂತ ಹೇಳಿ ಹೇಳ್ತಾಳೆ. ಇನ್ನೊಂದು ಕಡೆ ಭಾರ್ಗವಿ ಆ ಡಾಕ್ಟ್ರನ್ನ ಹಿಡಿದು ಸೀತಾ ಬಗ್ಗೆ ತಿಳಿದುಕೊಳ್ಳಲೇಬೇಕು ಅಂತ ಹೇಳಿ ಪ್ರಯತ್ನ ಪಡುತ್ತಾ ಇರುತ್ತಾಳೆ. ಅಜ್ಜಿ ತಾತನಿಗೆ ಏನಾದರೂ ವಿಚಾರ ಗೊತ್ತಾಗಬಹುದು, ಅವರನ್ನು ಹಿಡಿದು ಸೀತಾ ಜೀವನದಲ್ಲಿ ಏನು ನಡೆದಿತ್ತು ಅಂತ ಹೇಳಿ ತಿಳಿದುಕೊಂಡರೆ ನನಗೆ ಒಳ್ಳೆಯದು ಅಂತ ಹೇಳಿ ಯೋಚನೆ ಮಾಡುತ್ತಾ ಇರುತ್ತಾಳೆ. ಈ ಕಡೆ ರಾಮ್, ಶ್ಯಾಮ್ ನೀನೇನು ಯೋಚನೆ ಮಾಡಬೇಡ, ನಿನ್ನ ಮಗನ ಹುಡುಕಿಸೋಣ, ಏನಾದರೂ ದಾರಿ ಸಿಗಬಹುದು ಅಂತ ಹೇಳಿ ರಾಮ್ ಹೇಳುತ್ತಾ ಇರುತ್ತಾನೆ. ಇದು ನಾಳೆಯ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.